ಮೋದಿ ವಿರುದ್ಧ ಕೈ ನಾಯಕರು ಹಿಂದೇಟನ್ನು ಹಾಕ್ತಿದ್ದಾರೆ ಅನ್ನುವಂಥ ವಿಚಾರವಾಗಿಯೂ ಕೂಡ ಮಾತನಾಡಿದರು. ನೋಡಿ, ಬಹಳ ಮುಖ್ಯವಾಗಿ ಪ್ರಧಾನಿ ಮೋದಿ ವಿರುದ್ಧ ನಿಲ್ಲೋಕೆ ನಾವು ಹಿಂದೇಟನ್ನು ಹಾಕ್ತಿಲ್ಲ, ನಮ್ಮ ವಿರುದ್ಧ ನಿಲ್ಲೋಕೆ ಬಿಜೆಪಿಯವರು ಹಿಂದೇಟನ್ನು ಹಾಕ್ತಿದ್ದಾರೆ ಅಂತ ಹಾವೇರಿ ನಗರದಲ್ಲಿ ಬಿಜೆಪಿಯ ನಾಯಕರಿಗೆ HK Patil ಟಾಂಗ್ ಕೊಟ್ಟಿದ್ದಾರೆ. ಶಿವಮೊಗ್ಗ, ಕೊಪ್ಪಳ ಕ್ಷೇತ್ರದ ಅಲ್ಲಿ ಏನಿದೆ ಅಂತಂದ್ರೆ ಬಿಜೆಪಿಯಲ್ಲಿ ಅಸಮಾಧಾನ ಇದೆ, ಅಸಮಾಧಾನ ಹೆಚ್ಚಳವಾಗ್ತಾ ಇದೆ ಅಂತೇಳಿ. ಸೊ ಬಿಜೆಪಿ ನಾಯಕರು ಹತಾಶೆಯ ಭಾವನೆಯಿಂದ ಹೀಗೆ ಹೇಳ್ತಾ ಇದ್ದಾರೆ. 1 ಕೋಟಿ 10 ಲಕ್ಷ ಕುಟುಂಬಗಳು ಬಡತನ ರೇಖೆಯಿಂದ ಅಭಿವೃದ್ಧಿ ಆಗಿದೆ. ನೋಡಿ, ಮೋದಿ ವಿರುದ್ಧ ಕೈ ನಾಯಕರು ಹಿಂದೇಟನ್ನು ಹಾಕ್ತಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ವಿಚಾರವಾಗಿ ಮಾತನಾಡಿದ್ರು. ಸೊ ನಾವಂತೂ ಹಿಂದೆ ಸರಿತಾ ಇಲ್ಲ, ಪ್ರಧಾನಿ ಮೋದಿಯ ವಿರುದ್ಧ ನಿಲ್ಲೋದಕ್ಕೆ ನಾವು ಹಿಂದೇಟನ್ನು ಹಾಕ್ತಾ ಇಲ್ಲ, ಆದರೆ ನಮ್ಮ ವಿರುದ್ಧ ನಿಲ್ಲೋದಕ್ಕೆ ಬಿಜೆಪಿಯವರು ಹಿಂದೇಟನ್ನು ಹಾಕ್ತಿದ್ದಾರೆ ಅಂತ ಹಾವೇರಿಯಲ್ಲಿ ಇವತ್ತು ಮಾತನಾಡಿದ್ರು HK Patil ಅವರು. ಈ ರೀತಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಶಿವಮೊಗ್ಗ ಮತ್ತೆ ಕೊಪ್ಪಳದಲ್ಲಿ ಬಿಜೆಪಿಯಲ್ಲಿ ಅಸಮಾಧಾನ ಇದೆ. ಶಿವಮೊಗ್ಗದಲ್ಲಿ ಈಗಾಗಲೇ ಈಶ್ವರಪ್ಪ ಅವರು ಕೂಡ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡೋದಕ್ಕೆ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅಲ್ಲಿ ಎಲ್ಲ ರೀತಿಯಾದ ತಯಾರಿ ನಡೀತಾ ಇದೆ ಬಿಜೆಪಿಯಲ್ಲೇ. ಇನ್ನು ಕೊಪ್ಪಳ ಅಂತ ಬಂದಾಗ ಅಲ್ಲಿ ಕರಡಿ ಸಂಗಣ್ಣ ಅವರು ಕೂಡ ತಮ್ಮ ಬೇಸರವನ್ನ, ಅಸಮಾಧಾನವನ್ನ ಹೊರಗಡೆ ಹಾಕ್ತಾ ಇರೋದು. ಹಾಗಾಗಿ ಈ ರೀತಿಯಾಗಿ ಅಸಮಾಧಾನ ಇದೆ, ನಮ್ಮಲ್ಲಿ ಏನು ಗೊಂದಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಆ ಬದುಕಿಗೆ ಇವತ್ತ ಗೆಲುವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿ ಮಹಾಜನತೆ ಇದ್ದಿದೆ. ಬಡವರು ನಮ್ಮನ್ನ ಈ ಸಂದರ್ಭದಲ್ಲಿ ಎತ್ತಿ ಹಿಡಿತಾರೆ ಅನ್ನುವಂಥ ವಿಶ್ವಾಸ ನಮಗೆ. ಅಲ್ಲದೆ ಮೋದಿ ವಿರುದ್ಧ ನಿಲ್ಲಕ್ಕೆ ಅಭ್ಯರ್ಥಿಗಳು ನಮಗೆ ಸಿಗ್ತಾ ಇಲ್ವೋ, ನಮ್ಮ ವಿರುದ್ಧ ನಿಲ್ಲೋದಕ್ಕೆ ಅವ್ರಿಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ವೋ? ಎಲ್ಲಿ ಇನ್ನೂವರೆಗೆ ಲಿಸ್ಟ್ ಮಾಡೋದಕ್ಕಾಗ್ಲಿಲ್ಲ ಅವ್ರಿಗೆ. ಎಲ್ಲಿ ಲಿಸ್ಟ್ ಮಾಡ್ತಾರೆ ಅಲ್ಲಿ ಬಂಡಾಯ. ನಿಮ್ಮ ಹಾವೇರಿ ಕ್ಷೇತ್ರದ ಏನೈತಿ ನೋಡ್ರಿ, ಶಿವಮೊಗ್ಗ ಕ್ಷೇತ್ರದ ಏನೈತಿ ನೋಡ್ರಿ, ಕೊಪ್ಪಳ ಕ್ಷೇತ್ರದ ಏನೈತಿ ನೋಡ್ರಿ. ಈ ರೀತಿ ಸುಳ್ಳು ಪ್ರಚಾರದಲ್ಲಿ ಅವರು BJPಯವರು ತೊಡಕೊಂಡಿದ್ದಾರೆ. ನಮ್ಮ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಉತ್ತಮ ಪ್ರತಿಕ್ರಿಯೆ ಸಹಿತ ಬರ್ತಾ ಇರೋದು ಅವ್ರಿಗೆ ಬಹಳಷ್ಟು ಹತಾಶ ಭಾವನೆಯನ್ನು ಮೂಡಿದೆ. ಈ ಚುನಾವಣೆ ಬದುಕು ಹಾಗೂ ಭಾವನೆಗಳ ಮಧ್ಯೆ ಚುನಾವಣೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.